ಸ್ಟಾರ್ಟ್ ಮಾಡಿ.
ಬೆಳಗಾವಿ ಜಿಲ್ಲೆ ಗುರ್ಲಾಪುರ ಕ್ರಾಸಿನಲ್ಲಿ ಕಳೆದ 5 ದಿನಗಳಿಂದ ನಡೀತಿರುವಂತಹ ಕಬ್ಬು ಬೆಳೆಗಾರರ ಒಂದು ಹೋರಾಟಕ್ಕೆ ಇವತ್ತು ಪಾಲ್ಗೊಳ್ಳೋಣ, ಅವರಿಗೆ ಬೆಂಬಲ ಸೂಚಿಸೋಣ ಅಂತ ಹೇಳಿ ಗುರ್ಲಾಪುರ ಕ್ರಾಸ್ ಬಂದಿದ್ದೇವೆ. ಬೆಳಗಾವಿ ಭಾಗದಲ್ಲಿರುವಂತಹ ಸುಮಾರು 28-29 ಕಾರ್ಖಾನೆಗಳ ಕಬ್ಬು ಕಳಿಸುವಂಥ ರೈತರೇನಿದ್ದಾರೆ ಅವರು, ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಯ ರೈತರು ಹಾಗೂ ಇಡೀ ಸಮಸ್ತ ಕರ್ನಾಟಕದ ರೈತರಿಗೆ ಒಂದು FRP ದರವನ್ನು 3500 ರೂಪಾಯಿ ಏರಿಸಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನಿಟ್ಟು ಇವತ್ತು ರೈತರು ಗುರ್ಲಾಪುರ ಕ್ರಾಸಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಕಳೆದ 5 ದಿನಗಳಿಂದ ಈ ನಮ್ಮ ಒಂದು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ರೈತರಿಗೆ ಬೇಕಾಗಿರುವಂತಹ 3500 ರೂಪಾಯಿ ಬೆಲೆಯನ್ನು ಸರ್ಕಾರ ಕೊಡಬೇಕು ಹಾಗೂ ಎಲ್ಲ ಕಾರ್ಖಾನೆಯವರು ಇದಕ್ಕೆ ಸ್ಪಂದಿಸಬೇಕು ಅನ್ನುವಂಥ ಒಂದು ಬೇಡಿಕೆ ರೈತರದ್ದು. ಯಾವ ರೈತರು ಉತ್ತಿ ಬೆತ್ತಿ ಬೆಳೆಯನ್ನು ತೆಗೆದು ತಮ್ಮ ಭಾಗದ ಹಕ್ಕನ್ನು ಇವತ್ತು ಕೇಳಲಿಕ್ಕೆ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಒಂದು ಜಯ ಸಿಗಲಿ. ನಾಡಿನ ಎಲ್ಲ ರೈತರು ಅವ್ರ ಜೊತೆ ಕೈ ಜೋಡಿಸಲಿ. ಸರ್ಕಾರದವರು, ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಕಾರ್ಖಾನೆ ಮಾಲೀಕರೆಲ್ಲ ಈ ಹೋರಾಟದಲ್ಲಿ ನಡೀತಿರುವಂತಹ ಬೆಳವಣಿಗೆಯನ್ನು ಗಮನಿಸಿ ಆ ರೈತರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಯಾವ 3500 ರೂಪಾಯಿ ಬೆಂಬಲ ಬೆಲೆಯನ್ನು ಅಥವಾ ಸಕ್ಕರೆ ಕಬ್ಬಿನ ಬೆಲೆಯನ್ನು ಕೇಳ್ತಾ ಇದ್ದಾರೆ ರೈತರು, ಅದು ಬಹಳ ದೊಡ್ಡ ಹೊರೆ ಏನಲ್ಲ ಕಾರ್ಖಾನೆಗಳಿಗೆ. ಆ ಒಂದು ಬೇಡಿಕೆಯನ್ನು ಪರಿಗಣಿಸುವಂತಹ ಹಾಗೂ ಮಹಾರಾಷ್ಟ್ರ, ಗುಜರಾತ್ ಅಥವಾ ಉತ್ತರ ಪ್ರದೇಶ ಮಾದರಿಯಲ್ಲಿರುವಂತಹ FRP ಬೆಲೆಗಿನ ಕಂಪೇರ್ ಮಾಡಿ ಒಂದು ಒಳ್ಳೆ ಬೆಲೆಯನ್ನು ಕರ್ನಾಟಕದ ರೈತರಿಗೂ ಕೊಡುವಂತಹ ಒಂದು ಪ್ರಕ್ರಿಯೆ ಆರಂಭವಾಗಬೇಕು. ಅದರಿಂದ ರೈತ ಸಂಕುಲಕ್ಕೆ ಒಳಿತಾಗಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ರೈತರಿಗೆ ಜಯವಾಗಲಿ. ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕು ರೈತರಿಗೆ ಒಂದು ಒಳ್ಳೆ ಬೆಲೆ ಸಿಗುವಂತಾಗಲಿ ಅಂತ ಹೇಳಿ ನನ್ನ ಪ್ರಾರ್ಥನೆ. ಧನ್ಯವಾದ.